C T Ravi ಸಿಂಹಗೆ BYV ಕಂಡ್ರೆ ಈ ಪಾಟಿ ಭಯನ? ಆ ಮೂರು ಪಾಲಿಟಿಕ್ಸ್ ಬಗ್ಗೆ ಯಾಕೆ ಗಪ್ಚುಪ್? ಬಾಯ್ ಬಿಟ್ರೆ ಬಿಜೆಪಿಯಿಂದ ಗೇಟ್ ಪಾಸ್ ಫಿಕ್ಸಾ? CT Ravi ಮತ್ತು Pratap Simha ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ರು. ಆದ್ರೀಗ ತಮ್ಮ ಮಾತಿನ ಮೇಲೆ ಕಂಟ್ರೋಲ್ ಇದ್ರು ವಾಗ್ದಾಳಿ ನಡೆಸೋದನ್ನ ಮಾತ್ರ ಬಿಡ್ತಿಲ್ಲ. ಈ ನಡುವೆ BSY ಮತ್ತು BY Vijayendra ಅವರ ವಿರುದ್ಧ ಉಸಿರೇ ಬಿಡ್ತಿಲ್ಲ. ಇದು ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಆ ಒಂದು ಘಟನೆ ಇವರ ಜಂಗಬಲವನ್ನೇ ಉಡುಗಿಸಿ ಬಿಟ್ಟಿದೆಯಾ? ಅಷ್ಟಕ್ಕೂ CT Ravi ಮತ್ತು Pratap Simha ಅವರಿಗೆ BY Vijayendra ಅವರನ್ನ ಕಂಡ್ರೆ ಅದ್ಯಾಕೆ ಈ ಪಾಟಿ ಭಯ? ಆ ಮೂರು ಪಾಲಿಟಿಕ್ಸ್ ಬಗ್ಗೆ ಈಗ್ಯಾಕೆ ಉಸಿರು ಬಿಡ್ತಿಲ್ಲ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು Hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ ಬಿಜೆಪಿಗೆ BSY ಪುತ್ರ BY Vijayendra ಅವರೇ ಬಾಸು. ಇವರ ವಿರುದ್ಧ ನೇರವಾಗಿ ಸೊಲ್ಲೆತ್ತೋ ದಮ್ಮು ಧೈರ್ಯ ರಾಜ್ಯ ಬಿಜೆಪಿಯಲ್ಲಿ ಯಾರಿಗೂ ಇಲ್ಲ. ನಿಮ್ಗೆ ಗೊತ್ತಿರಲಿ, ಈ ಹಿಂದೆ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ BSY ಮತ್ತು BY Vijayendra ಅವರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸುತ್ತಿದ್ರು. ಜೊತೆಗೆ ಕೆಲವು ಗಂಭೀರ ಆರೋಪಗಳನ್ನ ಮಾಡಿದ್ರು. ಹೀಗಾಗಿ BSY ಮತ್ತು BY Vijayendra ಇಬ್ರು ಸೇರ್ಕೊಂಡು ಹೈಕಮಾಂಡ್ ನಿಂದಲೇ ಯತ್ನಾಳ್ ಅವರಿಗೆ ಬಿಜೆಪಿಯಿಂದ ಗೇಟ್ ಪಾಸ್ ಕೊಡಿಸಿದ್ರು. ಈ ಒಂದು ಘಟನೆ ರಾಜ್ಯ ಬಿಜೆಪಿಯ ಘಟಾನುಘಟಿ ನಾಯಕರ ಜಂಗ ಬಲವನ್ನೇ ಉಡುಗಿಸಿಬಿಟ್ಟಿದೆ. ಅದರಲ್ಲೂ ಈ ಹಿಂದೆ BSY ಸರ್ಕಾರದ ವಿರುದ್ಧವೇ ಕುಂಕು ಮಾತನಾಡಿದ್ದ Pratap Simha ಮತ್ತು CT Ravi ಅವರಿಗಂತೂ ಒಳಗೊಳಗೆ ಪುಕ್ಕ ಪುಕ್ಕ ಶುರುವಾದಂತಿದೆ. ನಿಮ್ಗೆ ಗೊತ್ತಿರಲಿ, BSY ಸಿಎಂ ಆಗಿದ್ದಾಗ BSY ಸರ್ಕಾರದ ವಿರುದ್ಧ Pratap Simha, CT Ravi ಸೇರಿದಂತೆ ಹಲವರು ಮೂರು ಅಸ್ತ್ರಗಳನ್ನು ಜಲ್ಪಿಸಿದ್ರು. ಆ ಅಸ್ತ್ರಗಳು ಯಾವುವು ಗೊತ್ತಾ? ಒಂದು ಫ್ಯಾಮಿಲಿ ಪಾಲಿಟಿಕ್ಸ್, ಎರಡು ಕಿಚನ್ ಪಾಲಿಟಿಕ್ಸ್, ಮೂರನೆಯದ್ದು adjustment politics. ಈ ಮೂರು ಅಸ್ತ್ರಗಳನ್ನ ಪದೇ ಪದೇ ಜಳಪಿಸುತ್ತಿದ್ರು. ಹೈಕಮಾಂಡ್ಗೂ ಈ ಬಗ್ಗೆ ಕೆಲವರು ದೂರನ್ನ ಕೊಟ್ಟಿದ್ರು. ಇದರಿಂದ ಎರಡ್ ಸಾವಿರದ ಹನ್ನೊಂದರಲ್ಲಿ BSY ಸಿಎಂ ಕುರ್ಚಿಯಿಂದಲೇ ಕೆಳಗಿಳಿಯಬೇಕಾಯಿತು. ಆನಂತರ ಬಿಎಸ್ ಯಡಿಯೂರಪ್ಪ ತಮ್ಮ ವಿರೋಧಿಗಳ ವಿರುದ್ಧ ಸಿಡು ತೀರಿಸಿಕೊಳ್ಳಲು ನಿಂತೇ ಬಿಟ್ಟಿದ್ರು. ಹೀಗಿದ್ರು ಕಳೆದ ವಿಧಾನಸಭಾ ಚುನಾವಣಾ ಟೈಮಲ್ಲಿ ವಿಜಯೇಂದ್ರ ಅವರಿಗೆ ಶಿಕಾರಿಪುರದ ಬಿಜೆಪಿ ಟಿಕೆಟ್ ಸಿಗುತ್ತೆ ಅಂತೇಳಿ BSY ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ರು. ಇದಕ್ಕೆ ಖಾರವಾಗಿ ರಿಯಾಕ್ಟ್ ಮಾಡಿದ್ದ CT Ravi, ಯಾರಿಗೆ ಯಾವ ಕ್ಷೇತ್ರದ ಟಿಕೆಟ್ ಕೊಡಬೇಕು ಅನ್ನೋದನ್ನ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಅದು ಬಿಎಸ್ ಯಡಿಯೂರಪ್ಪ ಅವರ ಕಿಚನ್ ನಲ್ಲಿ ಡಿಸೈಡ್ ಆಗಲ್ಲ ಅಂತ ಹೇಳಿ ಕುಟುಕಿದ್ರು. ಆನಂತರ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ BSY ಹೇಳಿದಂತೆಯೇ ವಿಜಯೇಂದ್ರ ಅವರಿಗೆ ಶಿಕಾರಿಪುರ ಕ್ಷೇತ್ರದ ಬಿಜೆಪಿ ಟಿಕೆಟ್ ಸಿಕ್ಕಿತ್ತು. ಆದ್ರೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ CT Ravi ಹೀನಾಯವಾಗಿ ಸೋತ್ರು. ಆನಂತರ ಲೋಕಸಭಾ ಚುನಾವಣಾ ಟಿಕೆಟ್ CT Ravi ಅವರಿಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಮಾತಿತ್ತು. ಆದ್ರೆ ಆ ಟಿಕೆಟ್ ಕೈತಪ್ಪಿಸಿದ್ದು BSY ಫ್ಯಾಮಿಲಿ ಅನ್ನೋ ಮಾತುಗಳಿವೆ. ಇದು CT Ravi ಹತಾಶರಾಗುವಂತೆ ಮಾಡಿತ್ತು. ಆನಂತರ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟ ಘೋಷಣೆಯಾಗುತ್ತಿದ್ದಂತೆ CT Ravi ಅವರಿಗೆ ಶಾಕ್ ಆಗಿತ್ತು. ಆದ್ರೆ ಮೇಲ್ನೋಟಕ್ಕೆ ವಿಶ್ ಮಾಡಿದ್ರು. ವಿಜಯೇಂದ್ರ ಅವರ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಗೈರಾಗಿ ಮಧ್ಯಪ್ರದೇಶದ ವಿಧಾನಸಭಾ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ರು. ಆನಂತರ ರಾಜ್ಯಾಧ್ಯಕ್ಷರಾಗಿರೋ BY Vijayendra ಅವರನ್ನ ಎದುರು ಹಾಕಿಕೊಂಡ್ರೆ ಸರಿ ಬರಲ್ಲ ಅಂತ ಭಾವಿಸಿದ್ರು. ಇದರಿಂದ CT Ravi BY Vijayendra ಅವರನ್ನ ಹೊಗಳಲು ಮುಂದಾಗಿದ್ರು. ಹೀಗಾಗಿನೋ ಏನೋ ಆನಂತರ CT Ravi ಅವರಿಗೆ ಎಂಎಲ್ಸಿ ಸ್ಥಾನ ಸಿಕ್ಕಿದೆ.
ಇತ್ತ Pratap Simha ಅವರು ಕೂಡ ಎರಡನೇ ಸಲ ಸಂಸದರಾದ್ಮೇಲಂತೂ ಮೈಸೂರು ಪಾಲಿಟಿಕ್ಸ್ ನಲ್ಲಿ ಬೇರು ಬಿಟ್ಟುಕೊಳ್ಳಲು ಶುರು ಮಾಡಿದ್ರು. ರಾಜ್ಯದಲ್ಲಿ BSY ಸಿಎಂ ಆಗಿದ್ರು, ನೇರವಾಗಿ ದಿಲ್ಲಿ ನಾಯಕರ ಜೊತೆ ಸಂಪರ್ಕವನ್ನ ಸಾಧಿಸಿದ್ರು. ಮೋದಿ ಅಮಿತ್ ಶಾ ಮೈಸೂರಿಗೆ ಬಂದಾಗ ಎಲ್ಲರನ್ನೂ ಓವರ್ಟೇಕ್ ಮಾಡಿ ಮೋದಿ ಶಾ ಅವರಿಂದ ಕ್ರೆಡಿಟ್ ಗಿಟ್ಟಿಸಿಕೊಳ್ಳಲು ಮುಂದಾಗಿದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅಲೆಯಲ್ಲಿ ಹೆಂಗಿದ್ರು ಗೆಲ್ತೀನಿ, ಸತತ ಮೂರನೇ ಸಲ ಗೆದ್ರೆ ಕೇಂದ್ರದಲ್ಲಿ ಮಂತ್ರಿಯಾಗೋದು ಫಿಕ್ಸು. ಆನಂತರ ರಾಜ್ಯ ರಾಜಕಾರಣದಲ್ಲಿ BSY ಫ್ಯಾಮಿಲಿ ಪಾಲಿಟಿಕ್ಸ್ಗೆ ಕಡಿವಾಣ ಹಾಕೋ ಬಿಗ್ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋ ಮಾತುಗಳು ಹರಿದಾಡ್ತೇವೆ. ಇದೇ ಕಾರಣಕ್ಕೆ ಅಷ್ಟೊತ್ತಿಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದ BY Vijayendra ಮತ್ತು BSY Pratap Simha ಸ್ಪೀಡ್ಗೆ ಬ್ರೇಕ್ ಹಾಕಿದ್ರು. ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ Pratap ಸಿಂಹಗೆ ಟಿಕೆಟ್ ಸಿಗದಂತೆ ನೋಡಿಕೊಂಡಿದ್ರು ಎನ್ನಲಾಗ್ತಿದೆ. CT Ravi ಅವರಿಗಂತೂ ಒಂದು ಪಕ್ಷ ಎಂಎಲ್ಸಿ ಹುದ್ದೆ ಸಿಕ್ತು. ಆದ್ರೆ Pratap Simha ಅವರಿಗೆ ಪಕ್ಷದಲ್ಲಿ ಕನಿಷ್ಠ ಹುದ್ದೆಯೂ ಸಿಕ್ಕಿಲ್ಲ. ಇದರಿಂದ Pratap Simha ಕಂಗಾಲಾಗಿ ಹೋಗಿದ್ದಾರೆ. BSY ಮತ್ತು BY Vijayendra ಅವರ ಬಗ್ಗೆ ಮಾತನಾಡೋಕೆ ಇದೀಗ ಸಾವಿರ ಸಲ ಯೋಚನೆ ಮಾಡ್ತಿದ್ದಾರೆ. ಈ ನಡುವೆ ಸಿದ್ದು ಮತ್ತು ರಾಜ್ಯ ಸರ್ಕಾರದ ಬಗ್ಗೆ ಪುಂಖಾನುಪುಂಖವಾಗಿ ಮಾತನಾಡೋ ತಿರುಗಿ ಬೀಳೋ ಈ ನಾಯಕರಿಗೆ ತಮ್ಮದೇ ಪಕ್ಷದಲ್ಲಿ ತಮಗಾಗ್ತಿರೋ ಅನ್ಯಾಯ, ದೌರ್ಜನ್ಯದ ಬಗ್ಗೆ ದನಿ ಎತ್ತೋಕೆ ತಾಕತ್ತಿಲ್ವಾ ಅಥವಾ ಧೈರ್ಯ ಇಲ್ವಾ ಅನ್ನೋ ಪ್ರಶ್ನೆಗಳು ರಾಜಕೀಯ ಪಡಸಾಲೆಯಲ್ಲಿ ಹರಿದಾಡ್ತಿವೆ. ಹಾಗಾದ್ರೆ CT Ravi ಮತ್ತು Pratap Simha ಆಡಳಿತ ಪಕ್ಷದ ವಿರುದ್ಧ ಹುಲಿಗಳಾದ್ರೆ ಸ್ವಪಕ್ಷದಲ್ಲಿ ಇಲಿಗಳಂತಾಗಿದ್ದಾರಾ? ತಮಗಾಗ್ತಿರೋ ಅನ್ಯಾಯದ ವಿರುದ್ಧ ದನಿ ಎತ್ತಲಾಗದೆ ಅಸಹಾಯಕರಾಗಿದ್ದಾರಾ? BY Vijayendra ಅವರನ್ನ ಕಂಡ್ರೆ ಆ ಪಾಟಿ ಭಯ ಆವರಿಸಿಕೊಂಡಿದ್ಯಾ? BY Vijayendra ಅವರ ನಾಯಕತ್ವದ ವಿರುದ್ಧ ದನಿ ಎತ್ತಿದ್ರೆ ಯತ್ನಾಳ್ ಅವರಂತೆಯೇ ಈ ಇಬ್ಬರು ನಾಯಕರಿಗೂ ಗೇಟ್ ಪಾಸ್ ಕೊಡ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.